ದೊಡ್ಡ ಗುರು ಲಾಲ್ ಸಾಬ್ ವಲಿ ಫಕೀರ್ ಸ್ವಾಮಿಯ ದುಬ್ದಾಳ್ ಇವರ ದರ್ಗಾಕ್ಕೆ ಮಂಗಳವಾರ 30/7/2024ರಂದು ಕೋಡಿಮಠದ ಶ್ರೀ ಶಿವಾನಂದ ಶಿವಯೋಗಿ ರಾಜೇಂದ್ರ ಮಹಾಸ್ವಾಮಿಗಳು ಸುಕ್ಷೇತ್ರ ಕೋಡಿಮಠ ಶ್ರೀಗಳು ಆಗಮಿಸಿದ್ರು. ಸಹಸ್ರಾರು ಭಕ್ತರನ್ನ ಕುರಿತು ಮಾತನಾಡಿದ ಕೋಡಿಮಠದ ಶ್ರೀಗಳು, ಜಾತಿಗಳು ಬಹಳಷ್ಟು ಇದ್ದಾವೆ. ಆ ಜಾತಿಗಳು ಅವರವರ ಮನೆಯ ಒಳಗಿನ ನಾಲ್ಕು ಗೋಡೆಗಳ ಮಧ್ಯ ಇರಬೇಕು. ಅದನ್ನ ಬಿಟ್ಟು ಹೊರಗೆ ಅಂದ್ರೆ ರಸ್ತೆಗೆ ಬರಬಾರ್ದು. ಯಾವುದೇ ಒಂದು ವಿಚಾರಕ್ಕೆ ಜಾತಿಗಳನ್ನ ಮುಂದೆ ಇಟ್ಟು ಪ್ರಮಾದಗಳನ್ನ ಮಾಡಿಕೊಂಡು ಸಾವು ನೋವು ಅನುಭವಿಸ್ತಾ ಇದ್ದೇವೆ. ನಾವು ಈ ಜಗತ್ತಿಗೆ ಶಾಸ್ತ್ರ ಭವಿಷ್ಯ ಹೇಳುತ್ತೇವೆ. ಆದ್ರೆ 1975ರಿಂದ ನಮ್ಮ ಕೋಡಿಮಠದ ಒಂದು ಸಮಸ್ಯೆ ಕಾಡುತ್ತಿತ್ತು. ಈ ದರ್ಗಾಕ್ಕೆ ನಾವು ಬಂದು ಹೋದ ನಂತರ ನಮ್ಮ ಸಮಸ್ಯೆ ನಿರಾಳವಾಯಿತು. ಈ ದರ್ಗಾದಲ್ಲಿ ಒಂದು ವಿಶೇಷ ತಾಕತ್ತು ಇದೆ ಅಂತ ಈ ಸಂದರ್ಭದಲ್ಲಿ ಅವರು ಹೇಳಿದ್ರು. ನಂತರ ವಿವಿಧ ಗ್ರಾಮಗಳಿಂದ ಬಂದ ಅತಿಥಿಗಳಿಗೆ ಫಕೀರ್ ಸ್ವಾಮಿಗಳಿಂದ ಸತ್ಕಾರ ಸಮಾರಂಭ ನಡೆಯಿತು. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Doctor Ravi B Kamble, RK22 news Kannada, Gokak.
ವಿನಾಶ ಕಾರಣಕ್ಕೆ ಜಾತಿ ಮನುಷ್ಯ ಮಾಡಿದ್ದಲ್ಲ, ಮಾಡಿಕೊಂಡಿದ್ದು ದೇವರ ಮಾಡಿಕೊಂಡಿದ್ದಲ್ಲ. ದೇವರ ದೃಷ್ಟಿಯಲ್ಲಿ ಎಲ್ಲರೂ ಒಂದೇ. ಆದರೆ ಎಲ್ಲವನ್ನು ಮಾಡಿಕೊಂಡು ಇವತ್ತು ಬಡಿದಾಡ್ತಾ ಇದ್ದಾನೆ, ಬಡಿದಾಡಿಸ್ತಾ ಇದ್ದಾನೆ, ಹೋರಾಟ ಮಾಡ್ತಾ ಇದ್ದಾನೆ. ಒಂದೊಂದು ದೇಶದಲ್ಲೇ ಒಂದೊಂದು ಥರ ಗದ್ದಲ. ಬೆಳ್ಳಗಿರೋರು ಬೇರೆ, ಕಪ್ಪಗಿರೋರು ಬೇರೆ, ಆ ಜಾತಿ ಬೇರೆ, ಈ ಜಾತಿ ಬೇರೆ, ಹಿಂಗೆಲ್ಲ ಬಂದರೆ ಇಲ್ಲಿ ನೀವು ಭಾರತದಲ್ಲಿ ಬಂದರೆ ವಿಶೇಷವಾಗಿ ಕಾಣುವಂಥದ್ದೇನು, ಯಾವಾಗಲೂ ಕಾಣದೇ ಇರುವಂಥ ಹಿಂದೂಗಳು, ಮಹಮ್ಮದೀಯರು ಮತ್ತು ಇನ್ನೊಂದು ಉಚ್ಚು ವರ್ಗ. ಈ ಜನರ ಮಧ್ಯೆ ಜಾತಿಗಳನ್ನು ದೂರ ಮಾಡಿ ನೀತಿಗಳನ್ನು ಅಳವಡಿಸಿಕೊಳ್ಬೇಕು.
ಇನ್ನೆಲ್ಲ ಮನುಷ್ಯರು ಸಾಯಲೇಬೇಕು. ಮನುಷ್ಯ ಬದುಕಿದವನು ಸಾಯಲೇಬೇಕು. ಸಾಯಕ್ ಮೊದಲು ಹೆಂಗ್ ಸತ್ತ ಬಹಳ ಮುಖ್ಯ. ಅದಕ್ಕಾಗಿ ಭಗವಂತ ಭೂಮಿ ಮೇಲೆ ಮಾಡಿದ ದೇವಾಲಯಗಳನ್ನಿಟ್ಟ, ಮಂದಿರಗಳನ್ನಿಟ್ಟ, ಮಠಗಳನ್ನಿಟ್ಟ, ಇಂಥ ದುರ್ಗಗಳನ್ನಿಟ್ಟ, ಸಾಧುಗಳನ್ನಿಟ್ಟ, ಈ ಭಗವದ್ಗೀತೆಯಂಥ ಗ್ರಂಥಗಳನ್ನಿಟ್ಟ, ಬೈಬಲ್ ಇಟ್ಟ, ಕುರಾನ್ ಇಟ್ಟ, ವಚನ ಗೀತೆಗಳನ್ನಿಟ್ಟ, ಒಳ್ಳೊಳ್ಳೆ ಪುರೋಹಿತರನ್ನಿಟ್ಟ, ಇಂತಹ ಸ್ವಾಮಿಗಳನ್ನಿಟ್ಟ. ಇವೆಲ್ಲವೂ ಅವನ ಮಾತುಗಳು, ಎಲ್ಲವೂ ಅವನ ವಿಚಾರಗಳು. ಅವನ್ನ ಕೇಳಿ ನೀವು ಬುದ್ಧಿವಂತರಾಗ್ರಿ, ತಿಳುವಳಿಕೆಯುಳ್ಳರಾಗ್ರಿ, ಮಾನವ ಜನ್ಮವನ್ನು ಕಡೆ ಮಾಡಿಕೊಳ್ಳ್ರಿ. ಆದ್ರೆ ಇವತ್ತು ನಾವೇನ್ ಮಾಡ್ತಾ ಇದ್ದೀವಿ ಅಂತಂದ್ರೆ, ಯಾವುದೋ ಒಂದು ಸಣ್ಣ ಸಣ್ಣ ವಿಚಾರಕ್ಕಾಗಿ ಜಾತಿಗಳನ್ನೇ ಮುಂದೆ ಮಾಡಿ ಪ್ರಮಾದ ಮಾಡಿಕೊಂಡು ಸಾವು ನೋವುಗಳು ಅನುಭವಿಸ್ತಾ ಇದ್ದೀವಿ ನಾವು. ಅದಕ್ಕೆ ಜಾತಿ ಇದೆ. ಜಾತಿ ಎಲ್ಲಿರಬೇಕು? ಮನೆಯೊಳಗಿರ್ಬೇಕು, ನಾಲ್ಕು ಗೋಡೆ ಮಧ್ಯದಲ್ಲಿರ್ಬೇಕು. ಅದು ರಸ್ತೆಗೆ ಬರಬಾರ್ದು. ರಸ್ತೆಗೆ ಬಂದ್ರೆ ಅಪಾಯಕಾರಿ. ಅದಾಗಿ ಜಾತಿ ಅನ್ನತಕ್ಕಂಥ ಒಂದು ಭೂತ ಎಲ್ಲ ಕಡೆ ಆವರಿಸ್ಬಿಟ್ಟು ಮನುಷ್ಯನ ನೆಮ್ಮದಿಯನ್ನೇ ಕೆಡಿಸ್ತಾ ಇದೆ. ಇಲ್ಲಿ ನೋಡಿ ದುರ್ಗ, ನಾನು ಹೋದ್ಸಲಿ ಬಂದಿದ್ದೆ. ನನಗೆ ಇಲ್ಲಿಗೆ ಬರಬೇಕು ಅನ್ನೋ ಮನಸ್ಸಿತ್ತು. ನಮ್ಮ ಪೂಜಾರರು ಎಲ್ಲ ಇದ್ದಾರಲ್ಲ, ನಮ್ಮಲ್ಲಿ ಬರ್ತಾ ಇರ್ತಾರೆ, ಮಠಕ್ಕೆ ಬರ್ತಾ ಇರ್ತಾರೆ. ರಾಮಿಗಳು. ಒಂದು ಘಟನೆ ನಡೀತು ನಾನು ಇಲ್ಲಿ ಬಂದಾಗ, ಎಲ್ಲ ಉದ್ಘಾಟನೆ ಮಾಡಿದ್ವೆಲ್ಲ. ಇನ್ನೊಂದ್ಸಲಿ ಬರ್ತೀನಿ ಅಂತ ನನ್ನ ಮನಸ್ಸಲ್ಲಿ ಅಂದ್ಕೊಂಡೆ. ಪ್ರಾಪಂಚಿಕವಾಗಿರೋದೇ ಯಾವುದೋ ಒಂದು ದೊಡ್ಡ ಸಮಸ್ಯೆ ನಮ್ಮಲ್ಲಿತ್ತು 80-75ನೇ ಇಸ್ವಿಯಿಂದ. ಅದು ಈಗ ಒಂದು 3 ತಿಂಗಳಲ್ಲಿ ನಮಗೆ ಶಾಂತಿ ನೆಮ್ಮದಿಯನ್ನು ಕೊಡ್ತು. ನೂರಾರು ಕೋಟಿ ರೂಪಾಯಿ ಮಠಕ್ಕೆ ಆದಾಯವನ್ನು ಕೊಡ್ತು. ಅದಾಗಲ್ಲ ಅಂತ ಭಾವನೆ ನಮ್ಮಲ್ಲಿತ್ತು. ಅಂದ ಕಡೆ ನಾನು ನಿಮ್ಮ ದರ್ಗದ ಮಹತ್ವ ಎಷ್ಟಿದೆ, ನಾವು ಜಗತ್ತಿಗೆಲ್ಲ ಶಾಸ್ತ್ರ ಹೇಳ್ತೀವಿ, ಭವಿಷ್ಯ ಹೇಳ್ತೀವಿ, ಆದ್ರೂ ನಮ್ಮ ಭವಿಷ್ಯ ನೋಡ್ಕೊಂಡಾಗ ಅದಾಗಲ್ಲ ಅನ್ನತಕ್ಕಂಥ ಚಿಂತನೆ ನನಗಿತ್ತು. ನಿಮ್ಮ ದರ್ಗಾಕ್ಕೆ ಬಂದು ಉದ್ಘಾಟನೆ ಮಾಡಿ ಹೋದ ಮೇಲೆ ಅದು ಸರಳ ಹೂವು ಹಚ್ಚಿದಂಗೆ ಕೆಲಸ ಆಯಿತು. ಅದು ತುಂಬಿದ್ದೀನಿ. ಇಲ್ಲ ಇಲ್ಲ ನೀವು ಬರ್ರಿ, ಏನೂ ಆಗಲ್ಲ ಅಂತ ಇಲ್ಲಿ ಬಂದೆ. ಯಾತಕ್ಕೆ ಕೇಳ್ತಿದ್ದೀನಿ ನಿಮಗೆ ಅಂದ್ರೆ, ಸಮಸ್ಯೆಗಳಿಗೆ ಸಮಾಧಾನ ಕೊಡುವಂತ ಶಕ್ತಿ ಇಂಥ ದರ್ಗಗಳಿರುತ್ತೆ, ಮಠಗಳಿರುತ್ತೆ, ದೇವಸ್ಥಾನಗಳು. ನಾವು ತಿಳ್ಕೊಳ್ಳದೆ ಎಲ್ಲೆಲ್ಲೋ ಹುಡುಕಿ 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 ಹೋಗಿ ಹಣನೂ ಕಳ್ಕೊಂತೀವಿ, ಆಯುಷನ್ನು ಕಳ್ಕೊಂತೀವಿ, ಬುದ್ಧಿನೂ ಕಳ್ಕೊಂತೀವಿ. ನಿಮ್ಮ ಹತ್ರದಲ್ಲೇ ಇದೆ, ಎಡೆ ಬಿದ್ರೆ ಇಲ್ಲೇ ಬೀಳ್ತೀರಾ. ಇಲ್ಲಿ ಯಾವ ಜಾತಿ ಮತ ಪಂಥ ಇಲ್ಲ, ಎಲ್ಲರೂ ಒಗ್ಗಟ್ಟಾಗಿ ಬಾಳೆ ಹೋಗುವಂತ ಒಂದು ಚಿಂತನೆ ಇಂಥ ಆಲಯದಲ್ಲಿ ಇದ್ದಾವೆ. ಅದಕ್ಕೆ ಯೋಚನೆ ಮಾಡಿ. ಭಗವಂತ ಭೂಮಿ ಹುಟ್ಟಿಸಿದ 84 ಲಕ್ಷ ಜೀವರಾಶಿಗಳು, ಎಲ್ಲವಕ್ಕೂ ಆಹಾರವನ್ನಿಟ್ಟ. ಇಂತಿಂತರ ಇಂಥ ಆಹಾರ ತಿನ್ಬೇಕು. ಹಿಂಗೆ ಈ ನಾಗರಾವು ದೇವರು ಒಂದು ಪೂಜಿಸ್ತೀರ, ಅದು ಹಾಲು ಕುಡಿಯಲ್ಲ, ಹಾಲು ಅದರ ಆಹಾರ ಅಲ್ಲ, ಅದು ಮತ್ತೊಂದು ಪ್ರಾಣಿಯನ್ನು ಕೊಂದೇ ಬದುಕೋದು. ಅದು.
Audio Jungle.